ಇದೆಲ್ಲ ವಿಡಿಯೋ ಮಾಡಿ ಹೇಳ್ತೀನಿ ಮಾತಾಡಿದೆ.
ನಾಲ್ಕು ಐದು ವರ್ಷ ಇರ್ತದ, ಐದು ವರ್ಷದ ಇರ್ತದ. ಸೀನಿಯರ್ ಕಂತು ಅಷ್ಟೇ ಇದು, ಸೀನಿಯರ್ ಕಂತು ಅಷ್ಟೇ ಇದು.
ಹಂಗೆ ಯಾವ ರೂಲ್ಸ್ ಇಲ್ಲ ಬ್ಯಾಂಕಿನ ಬರಾಕ.
ರೂಲ್ಸ್ ರೆಗ್ಯುಲೇಷನ್ ಮೀರಿ ಮಾಡಾಕತ್ತಾರ ಅವ್ರು. ಬ್ಯಾಂಕ್ನವರು ದಬ್ಬಾಳಿಕೆ ಮಾಡಾಕತ್ತಾರ. ದಬ್ಬಾಳಿಕೆ ಮಾಡಲಿ, ಬಡ್ರು ಅನ್ನೋದು ಕನಿ ಕನಿಕರ ಇಲ್ಲ ಅನ್ನೋದು. ಒಂದು ನಲ್ವತ್ತು ಸಾವಿರ ರೂಪಾಯಿ ಇದಕ್ಕೆ ಏಳು ಕಂತಿಗೆ ನಲ್ವತ್ತೆರಡು ಸಾವಿರ ಆಗುತ್ತೆ. ನಲ್ವತ್ತೆರಡು ಸಾವಿರ ಇದಕ್ಕೆ ಒಂದು ಲಕ್ಷದ ಎಂಬತ್ತು ಸಾವಿರ ಹಚ್ಚಿ ಅಪ್ಪ ದುಡ್ಕೊಂತಿನವ್ರಿಗೆ ಜೀವದ ಮೇಲೆ ಕಾಲು ಕೊಡಕತ್ತಾರ. ಈ ಸದ್ದ ಅವರು ಉರ್ಲಾಕೋತ್ನಂತ ನಿಂತದ್ದಾರ. ಈಗ ಅದು ಏನೇ ಬಂದ್ರೂ ಬ್ಯಾಂಕ್ನವರೇ ಪೇಸ್ ಮಾಡ್ಬೇಕಂತ ನಾವು ಇದು ಮಾಡತ್ತೀವಿ ರೀ.
ಹಾಂ, ಎಲ್ಲಿ ಹೋದ್ರಿ? ಎಲ್ಲಿ ಹೋದ್ರಿ?
ಐದು ಐದು.
ಪ್ಲಾಟ್ನಾಗ ಪ್ಲಾಟ್ನಾಗ ಪ್ಲಾಟ್ನಾಗ
ಹಚ್ಚಿದ್ರೆ ಸ್ಟಿಕ್ಕರ್
ಎಲ್ಲಿ ಏನು ಮಾಡಾಕತ್ತೀರಿ?
ಹಾಕ್ತೀಯ
ಆರ್ಡರ್ ಕಾಪಿ ಹಚ್ಬೇಕು.
ನಂಬರ್.
ಬ್ಯಾಗಿ ಸೀರೆ ಇದು ಇವು ತರ್ಲೇನಪ್ಪ?
ಏನು
ತೋಳೇನಂದೆ.
ಬಂಗಾರದ ತಗೋರಿ ತಗೋರಿ ಅವು.
ಹ್ಞೂ, ತಗೋ, ಬ್ಯಾಗ ತಗೋ. ಹ್ಞೂ,
ಒಂದು ಬ್ಯಾಗ್ ಇದೊಂದು ಹತ್ತು, ಇದೊಂದು ಹತ್ತು.
ಈಗ ನಾನು ಆಧಾರ್ ಕಾರ್ಡ ಇವು ಒಳಗಿನ ಏನಾರು ತಗೊಳ್ಳೇನು?
ಎರಡು ತಾಸಿನ ವಿಚಾರಕ್ಕೆ ಸೀಸ್ ಮಾಡೋದು ಆ ಥರ
ಒಳಗೇನೋ ತರೋದವ.
ಎರಡ ತಾಸಿನ ಸಂಬಂಧ.
ಬೇಡ, ಆಧಾರ್ ಕಾರ್ಡ್, ಪಾಸ್ಬುಕ್.
ನಾಲ್ಕು ಗಂಟೆ ಅಂತ ಅವ್ರು ಅಂತಾರೆ, ಎರಡು ಗಂಟೆ ಅಂತ ನೀವು ಅಂತೀರಿ. ಎರಡು ತಾಸು ವಿಚಾರ ಮಾಡ್ತಾರೆ ನೋಡ್ರಿ.
ಫಸ್ಟ್ ಆಫ್ ಆಲ್ ಇವ್ರ ಹೆಸರಲ್ಲೇ ಮನಿನೇ ಇಲ್ರಿ. ಬ್ಯಾಂಕ್ನವ್ರು ಲೋನ್ ಹೆಂಗೆ ಕೊಟ್ರೆ ನಾವು ಕೇಳ್ತೀವಿ ಸರ್.
ಇರ್ಲಿ ಇರ್ಲಿ, ನಾವು ರಿಕ್ವೆಸ್ಟ್ ಏನೂ ಮಾಡಂಗಿಲ್ಲ ಅವ್ರಿಗೆ.
ನಮಗೂ ಅಬ್ಜೆಕ್ಷನ್ ಮಾಡೋದು ಗೊತ್ತೈತಿ, ನಾವು ಮಾಡ್ತೀವಿ.
ಬ್ಯಾಂಕಿನ ಮ್ಯಾನೇಜರ್ ಯಾರ್ರಿ ಸರ? ಬ್ಯಾಂಕಿನ ಮ್ಯಾನೇಜರ್ ನೀವು ಯಾರು?
ಈ ಮನೆ ಕಂಪ್ಯೂಟರ್ ಉತ್ತಾರಿಲ್ಲ, ಏನೂ ಇಲ್ಲ. ಇವ್ರು ದೊಡ್ಡವ್ರ ಹೆಸರಲ್ಲೇ ಮನೆ ಐತಿ, ಬಟ್ ಇವ್ರ ಹೆಸರಲ್ಲೇ ಲೋನ್ ಕೊಟ್ರ. ಲೋನ್ ಕೊಟ್ಟು ಸದ್ದ ಪ್ರೆಗ್ನೆಂಟ್ ಇದ್ದದ್ದು ಹುಡುಗಿ ಮನೆಯಿಂದ ಹೊರಗೆ ಹೋಗಂತ ಹೇಳಕತ್ತಾರ. ಅವು ಎಲ್ಲಿ ಹೋಗ್ಬೇಕು, ಎಲ್ಲಿ ಇರ್ಬೇಕು? ಅವ್ರು ಈ ಸದ್ದ ಉರ್ಲಾಕೋತ್ನಿ ಇಲ್ಲ ಎಲ್ಲಾರ ಎಣ್ಣೆ ಕುಡಿದ್ನ ಅಂತ ನಿಂತಾರ ಈಗ ಅಣ್ಣ ಅವರು ಕುಂತಾರ. ಅವ್ರ ಮುಂದೆ ಏನು ಬಂದಿದ್ದು ಅವರೇ ಬ್ಯಾಂಕ್ನವ್ರೇ ಅದು ಇದು ಮಾಡ್ಕೋಬೇಕು ನೋಡ್ರಿ.
ಇದು ನಮ್ಮ ಪಾಸ್ಬುಕ್ ತಗೋಣ.
ಏನು ತೊಗೊಬೇಡ, ಏನು ತೊಗೊಬೇಡ ಅಂತ ಹೇಳಿ ಅಂತೇಳಿ ಏನು ತೊಗೋಬೇಡ, ಸುಮ್ಮನೆ ನಡಿ ಹೊರಗೆ.
ಇದು ರೇಷನ್ ಕಾರ್ಡ
ಸುಮ್ಮನೆ ಏನು ತೊಗೊಬೇಡ್ರಿ, ನಡ್ರಿ. ಅವಶ್ ಅಗತ್ಯ ವಸ್ತುಗಳ ಸನಿಯಕ್ಕೆ ತೊಗೊಳಕ್ ಹೋಗ್ಬೇಡ್ರಿ, ಸುಮ್ಮನೆ ನಡ್ರಿ ನೀವು ಹೊರಗೆ.
ನೀವು ಅದು ಕ್ಯಾಮ್ರಾ ಆಫ್ ಮಾಡಿ, ಆಫ್ ಮಾಡಿ.
ಹಾಂ ರೀ.
ಟ್ಯಾಬ್ಲೆಟ್ ತಗೋಬೇಕಾಗ್ತೈತಿ ಅವ್ರಿಗೆ. ಟ್ಯಾಬ್ಲೆಟ್
ಆ ಗುಳಿಯಾರ ತೋರ್ತಾಡ್ರಿ ಅವ್ರ ಪ್ರೆಗ್ನೆಂಟ್ ಅದ್ರ ಗುಳಿಯಾರ ತೋರಿ ಅವ್ನು.
ಅದೇ ಹೇಳತ್ತವ್ರಿ ಅವ್ರಿಗೆ ತಗೋ ಅಂತೇಳಿ. ಅವರ ತಗೋಬೇಡ ಅಂತ ಹೇಳತ್ತಾರ ಅವ್ರು.
ತೋರಿ, ಗುಳಿಗೆ ತೋರಿ.
ಅದೊಂದು ಆರ್ಡರ್ ಕಾಪಿ ಹಾಕ್ಸಿ.
ಯಾರು ಹೊಂಟ್ರ? ಹೊಂಟ್ರ ಹೊಂಟ್ರ.
ಏನು ಸಾಮಾನು ತೊಗೊಳಂಗೆ ಹೊರಗೆ ಹೋಗ್ಬೋದನ್ರಿ ಸರ್ ಅವರು?
ಹೇಳಿವ್ರಿ ಸರ್ ತೊಗೊಳಕ್ಕೆ ಅವ್ರಿಗೆ. ಬಂದ ಕೂಡಲೇ ಹೇಳಿವಿ ಸರ್, ನೀವು ಈಗ ಬಂದಿರಿ, ನಾವು ಬಂದು ಮೂರು ತಾಸು ಆತು ಸರ್ ಬಂದು.
ಹ್ಞೂ ಹ್ಞೂ ಹ್ಞೂ
ನಂಬರ್ ಹಾಕ್ರಿ ಅಲ್ಲಿ, double nine zero two triple six two seven six. ಬರ್ರಿ. ಹ್ಞೂ
ನೀವು ಮ್ಯಾನೇಜರ್ ಸರ್?
ಅಲ್ಲ ಸರ್, ನಾನು ಅಡ್ವೊಕೇಟ್.
ಮ್ಯಾನೇಜರ್ ಬಂದಿರೇನು?
ಮ್ಯಾನೇಜರ್ ಅಲ್ಲೇ ಸಿಟಿದು ಬ್ರಾಂಚ್
ಬ್ರಾಂಚ್ನಾಗ ಇರ್ತಾರೆ ಮಂತ್ ಎಂಡ್. ಇಲ್ಲೆಲ್ಲ ಬಂದಿರೋದು ಅಡ್ವೊಕೇಟ್ಸ್, ಕೋರ್ಟಿನ ಅಡ್ವೊಕೇಟ್ಸ್.
ಈಗ ಸರ್, ಈಗ ನನ್ನ ಈಗ ಅದನ್ನು ಸೀಸ್ ಮಾಡಿದರೆ ಏನು ಮಾಡ್ತೀವಿ ಸರ್ ಮುಂದೆ?
ಹರಾಜು ಇಡ್ತೀವಿ ಸರ್ ಈಗ.
ಹ್ಞೂ ಹ್ಞೂ ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ?
ಇಲ್ಲ ಸರ್, ಇಲ್ಲಿ ಲೋಕಲ್ ವ್ಯಾಲ್ಯೂಯೇಷನ್ ಏನೈತಿ ಅದ್ರ ಪ್ರಕಾರನ ಮಾಡ್ತಾರೆ.
ಹ್ಞೂ
ಮತ್ತೆ ವ್ಯಾಲ್ಯೂಯೇಷನ್ ಮಾಡ್ತಾರೆ ರೀ.
ಮತ್ತು ವ್ಯಾಲ್ಯೂಯೇಷನ್ ಮಾಡಿ ಲೋಕಲ್ ವ್ಯಾಲ್ಯೂಯೇಷನ್ ಪ್ರಕಾರನ ಮಾಡ್ತಾರೆ.
ವ್ಯಾಲ್ಯೂಯೇಷನ್ ಮಾಡಿ.
ಹ್ಞೂ
ಈಗ ಏನೈತಲ್ಲ, ಇವ್ರದ್ದು ತುಂಬಾದ ರೊಕ್ಕ ಅಷ್ಟೇ ನಮ್ಮ ಕಡೆ ತೊಗೊಂಡು ಉಳ್ಕಿದ ಅಮೌಂಟ್ ಯಾರು ಬಿಡ್ಡರ್ ತೊಗೊಂತಾರಲ್ಲ ಅವ್ರದ್ದು ಉಳ್ಕಿದ ಅಮೌಂಟ್ ಏನಂತ ಕಸ್ಟಮರ್ಗೆ ಹೋಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಓಕೆ, ಹತ್ತು ಲಕ್ಷಕ್ಕೆ ಹೋಯ್ತು ಅಂತ ಇಟ್ಕೋರಿ. ಈಗ ನಮ್ದಿರೋದು ಒಂದು ಎಂಬತ್ತಾರು ಐತ್ರಿ.
ಹ್ಞೂ
ಈಗ ಒಂದು ಎಂಬತ್ತಾರು ತೊಗೊಂಡು ಉಳ್ಕಿದ ಅಮೌಂಟು ನಿಮಗೆ ಚಾರ್ಜಸ್ ಎಲ್ಲ ತೊಗೊಂಡು ನಿಮ್ಗೆ ಉಳ್ಕಿದ ಅಮೌಂಟ್ ನಿಮಗೆ ಬರುತ್ತೆ ಎಂಟು ಲಕ್ಷ.
ಹ್ಞೂ ಹ್ಞೂ
ಈಗ ಒಂದು ಎಂಬತ್ತಾರು ಮ್ಯಾಗ ಮತ್ತೆ ಇದನ್ನ ಮತ್ತೇನು ಜಾಸ್ತಿ ಮಾಡಿ
ಏ ಇದು ಎಷ್ಟು ಬಂದ್ರೆ ಇವ್ರ ಸಂಬಂಧ ಇಲ್ರಿ, ಇವ್ರಿಗೆ ಏನು ಅಮೌಂಟ್ ಅಷ್ಟೇ ಸಂಬಂಧ.
ನಮ್ಗೆ ಅಷ್ಟೇ ಈಗ ಏನು ತುಂಬೋದೈತಲ್ಲ ಅಷ್ಟೇ ತೊಗೊಳೋದು, ಉಳ್ಕಿದ ಅಮೌಂಟು ಕಸ್ಟಮರ್ ಅಕೌಂಟಿಗೆ ಹೋಗುತ್ತೆ ರೀ.
ಅವ್ರು ಕೋರ್ಟ್ ಹೋದ್ರೆ ಉಳ್ಕಿದ್ದು.
ಒಳ್ಳೇದು.
ಈಗ ಎಷ್ಟು ದಿನ ಆದ್ಮೇಲೆ ಇದು ಮಾಡ್ತಾರೆ ಹರಾಜು
ಹ್ಞೂ ಅದು ವ್ಯಾಲ್ಯೂಯೇಷನ್ ಇದರಿಂದ ಮೂವತ್ತು ದಿವಸ.
ಮಾಡಿ.
ಹ್ಞೂ ಹರಾಜು ಇಡೋದು ಮೂವತ್ತು ದಿವಸ ಹೌದು, ಹರಾಜು ಇಡಕ್ಕೆ
ಮೂವತ್ತು ದಿನ ಟೈಮ್ ಐತೇನು ರೀ ಅದು? ಮೂವ ಅಲ್ಲ ಸರ್, ಈಗ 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 ನೋಟಿಸ್ ಹಚ್ಚಿಂದ ಎಷ್ಟು ದಿನ ತುಂಬೋದು ಅವ್ರು? ನಾವು ಕಟ್ತೀವಿ ಅಂತ ಬಂದ್ರೆ ಅಂದರೆ
ಕಟ್ತೀವಿ ಅಂತ ಬಂದರೆ ಒಂದು ಟೈಮ್ ತುಂಬೋದು.
ಏನು?
ಅದೇ ಮೂವತ್ತು ದಿನದ ಒಳಗಡೆನ ರೀ,
ಅಲ್ಲ, ಟೈಮ್ ಇರ್ತೈತೆ ರೀ.
ಹಾಂ,
ಮೂವತ್ತು ದಿನದ ಒಳಗಡೆನ
ಮೂವತ್ತು ದಿನ ಒಳಗೆ ಮತ್ತು ಪೇಪರ್ನಾಗೆಲ್ಲ ಪಬ್ಲಿಷ್ ಮಾಡಿ ಅದು ಪ್ರೊಸೀಜರ್ ಇರುತ್ತೆ ರೀ.
ಇದು ಮೂವತ್ತು
ಪಬ್ಲಿಷ್ ಮಾಡ್ತಾರೆ ಮೊದಲು.
ಅಲ್ಲಲ್ಲ, ಆತು ರೀ.
ಹಾಂ,
ಮೂವತ್ತು ದಿನದೊಳಗೆ ನಿಮ್ಮದು ಒಂದು ಎಂಬತ್ತಾರು ದಿನ ಕಟ್ ಕಟ್ಬೋದು.
ಹೌದೌದು.
ಮತ್ತು ಅದು ಎಲ್ಲ ಒಂದೇ ಐತಲ್ಲ ರೀ ಸಾಹೇಬ್ರೆ. ಎರಡು ದಿನ ಟೈಮ್ ಕೊಟ್ಟು ಕಟ್ತಾರಲ್ಲ, ಮೂವತ್ತು ದಿನ ಚಾವಿ ಹಾಕಿ ಅವ್ರನ್ನ ಹೊರಗಿಟ್ಟು
ಸರಿ, ಬೇಡ, ಈಗ ಆಗೋ ಹೊತ್ನ್ಯಾಗ ಮತ್ತೆ ಡಿಸ್ಕಸ್ ಮಾಡಕ್ ಹೋಗ್ಬೇಡ್ರಿ. ಬರ್ರಿ ಮೇಡಮ್ ಅವ್ರೆ, ಬರ್ರಿ.
ಬರ್ರಿ ಅಮ್ಮ, ಹೊರ ಬರ್ರಿ.
ಬರ್ರಿ.
ಮುಂಜಾನಿದ್ದ ಬೆಳತನ ಎಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ.
ಅಲ್ಲಿ ನಿಂತ್ಕೊಂಡು ಹೊರಗೆ ನಿಂತ್ಕೊಂಡು ಕಟ್ಟಿ ಮೇಲೆ ರಾಮಾಯಣ ಅಲ್ರಿ, ಇಲ್ಲೆಲ್ಲ
ಹತ್ರ ನೀವು ಒಳಗೆ ಹೋಗ್ಬೇಕು.
ಸರ್.
ಹಳ್ಳಿಯವ್ರು ನಿಮ್ಮಷ್ಟು ಎಜುಕೇಟೆಡ್ ಬೇಕಲ್ಲ.
ಸರ್, ಒಳಗು ಆ ಕಡೆಯಿಂದ ನೀವೆಲ್ಲ ಚೆಕ್ ಮಾಡ್ಕೊಂಡು ಬರ್ಬೇಕು.
ಇಲ್ಲ, ಬರ್ರಿ. ಬರ್ರಿ ಬರ್ರಿ, ಇನ್ನೊಮ್ಮೆ ನೋಡ್ಕೊಂಡ್ ಬಂದ್ಬಿಡಿ ಸರ್.
ಬರ್ರಿ ಬರ್ರಿ.
ಸರ್.
ಚೇರ್ ಯಾವ್ದಿದ್ರ ಒಳಗೆ ಇಟ್ಬಿಟ್ರಿ.
ಸಾಕು ಸಾಕು.
ಅಲ್ಲ, ಆ ಚೇರ್ ಬೇಕಂತ ನೋಡ್ರಿ ಅವ್ರಿಗೆ. ಬೇಡ, ಒಳಗಿಡ್ರಿ.
ಒಳಗೆ ಹೋಗಿ ಅವ್ರು ಏನು ತೊಗೊಂತಾರೆ, ಏನು
ಸ್ವಲ್ಪ ಸರಿ ಸರ್.
ಒಳಗಿಡ್ರಿ, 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 ಒಳಗಿಡ್ರಿ.
ಮಾಡ್ತಾರೆ ನೀವು ನೋಡಿ. ತಡ್ರಿ ಮೇಡಮ್, ಅವ್ರು ಏನು ತೊಗೊಂಡು.
ಎಂಟ್ರಿ ಮಾಡ್ಕೊಂಡ್ರಿ.
ಯಾರೋ ಒಬ್ರು ಒಳಗೆ.
ನಾವು ಚೆಕ್ ಮಾಡಿ
ಈಗೆಲ್ಲ ಮನೆಯೊಳಗೆ ಯಾರು ಇದ್ದಾಗ ಎಮ್ ಟಿ ಪೂರ ಹೊರಗೆ ಹಾಕೊಂಡ್ ಬರ್ಬೇಕನ್ನ.
ಯಾರು ಇಲ್ಲ ಸರ್.
ಕೂಲಿ ಅದೆಲ್ಲ ಚೆಕ್ ಮಾಡ್ಕೊಂಡು.
ಇಲ್ಲಿ ಬರ್ರಿ ಬ್ರದರ್. ಮಾಡಿ ಸರ್, ಮಾಡಿ. ಕೋಲಿನಲ್ಲಿ ಯಾರು ಇಲ್ಲ.
ಹಲೋ.
ಆ ಲಾಕ್ ಇತ್ತು, ಬೆಳಗ್ಗೆ ಲಾಕ್ ಐತೆ, ಈಗ ಲಾಕ್ ಹೆಸರು.
ಹಾಂ ರೀ, ಒಂದು ನಿಮಿಷ, ನಾ ಒಂದು ಸೀಸನ್ ಅದಾನಿ, ವಾಪಸ್ ಮಾಡ್ತೇನೆ ಇಡು. ಹಾಂ.
ಬರ್ರಿ.
ಇಲ್ಲೇ ಬ್ಯಾಟಿ
ಸರಿ, ಈಗ ಅವ್ರ ಪ್ರೊಸೀಜರ್ ಪ್ರಕಾರ ಮಾಡ್ರೆ ಒಂದು ವಿಚಾರ ನಾವು
ಎಂಡಿಂಗ್ ಮುಗಿಯಕ್ಕೆ ಬಂತು, ಮಾಡ್ತೇನೆ.
ಮಾಡ್ಕೊಂತಾರೆ.
ಮಾಡಕ್ಕೆ ಬರ್ತದೆ, ಸಾಧ್ಯ ಇಲ್ಲ.
ಯಾರು ಇಲ್ಲ.
ನಡ್ರಮ್ಮ.
ಇದು ಲಾಕ್ ಆಗೈತಿ.
ಡಿ ಪಿ ಆಫ್ ಮಾಡ್ರಿ ಮನೆದು.
ಅದು
ಆಫ್ ಮಾಡ್ರಿ.
ಯಾರು ಇಲ್ಲ.
ಮಾಡ್ತಾರೆ.
ನಡ್ರಮ್ಮ.
ಯಾಕ?
ಹ್ಞೂ.
ಹಾಕೊಂಬಿಟ್ಟ ವಿಡಿಯೋ.
ಎಲ್ಲ ಒಂದು ಫೋಟೋ ಮೇಡಮ್, ಬರ್ರಿ.
ರಂಜಾನ್ ಸರ್, ರಂಜಾನ್ ಸರ್.
ಹೇಳ್ರಿ ಹೇಳ್ರಿ. ಇಲ್ಲ ಸರ್, ಅದಾರ ಸರ್.
ಶ್ರೀನಿವಾಸ್ ಬರ್ರಿ, ನೀವು ಬರ್ರಿ. ರಂಜಾನ್ ಅವ್ರ ಒಳಗೆ ಐಡಿ ಹಾಕೊಂಡು ಹೊರಗೆ.
ಸರ್ ಅದಾರ ಹೇಳ್ರಿ.
ಬರ್ರಿ ಸರ್.
ಡಿ ಪಿ ಆಫ್ ಮಾಡ್ರಿ.
ಯಾಕ ಸರಿ?
ಇದ್ರ ಆಟೋ ಮುಟ್ಬಾರ್ದಲ್ಲ ಸರ್ ಯಾರು?
ಲಾಕ ಮಾಡ್ತಾರೆ ಬ್ಯಾಂಕ್ ಅವ್ರ ಚಾವಿ ಹೊಡೆದ.
ಅದು ಇದಾಗುತ್ತೆ, ಕೇಸ್ ಆಗುತ್ತೆ, ಕ್ರಿಮಿನಲ್ ಕೇಸ್, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ನಮ್ಮ ಪ್ರೊಸೀಜರ್ ಬ್ರದರ್,
ನ್ಯಾಯಾಲಯ.
ಏ, ಮಾಡಿ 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 ಮಾಡ್ರಿ ಮಾಡ್ರಿ.
ನಾವು ಮ್ಯಾನೇಜರ್.
ನಮ್ದೇನಿಲ್ಲ, ಪ್ರೆಗ್ನೆಂಟ್ ಹುಡುಗಿ ಇತ್ತಲ್ಲ, ಅದ್ರ ಸಂಬಂಧ ಎರಡು ದಿನ ಟೈಮ್.
ಸರ್, ಈಗ ಬೆಳಿಗ್ಗೆ ಟೈಮ್ ಅಲ್ಲ ಅಲ್ಲ ಅಷ್ಟು ಕೊಟ್ಟರು ಅಂತಂದ್ರೆ ನಾನು ಜವಾಬ್ದಾರಿ ಕಟ್ಟಿಸ್ತೇನೆ ಅಲ್ರಿ.
ನಾಲ್ಕು ನಾಲ್ಕು ತಾಸು ಅಂದ್ರೆ ನಾಲ್ಕು ಗಂಟೆ ಮಟ್ಟ ಟೈಮ್.
ಅದ್ರ ಬ್ಯಾಂಕ್ ನಾವು ನಾವು ಅಲ್ಲಲ್ಲ ಬ್ಯಾಂಕ್.
ನಾಲ್ಕು ಗಂಟೆ ಚಾವಿ ಕೊಡ್ತೇವೆ ಅಂತ ಅನೌನ್ಸ್ ಮಾಡ್ರಿ ರಂಜಾನ್ ಅವ್ರು.
ಹ್ಞೂ.
ಸರ, ನಾಲ್ಕು ಗಂಟೆ ಒಳಗೆ ಅವ್ರು ಏನು ತುಂಬಿದ್ರಲ್ಲ, ಚಾವಿ ಕೊಡ್ತಾರಂತ ಹೇಳಿ.
ನಾಲ್ಕು ಗಂಟೆ ಒಳಗೆ ಅಮರ ಈಗ
ಬ್ಯಾಡ ತೋರಿ, ಎಲ್ಲ ಹೊರಗೆ ಹಾಕಿದ್ರಿ, ಎಲ್ಲ ಪ್ರೆಗ್ನೆಂಟ್ ಹುಡುಗಿ ಹೊರಗೆ ಹಾಕಿರಿ,
ನಮ್ಮ
ಅಲ್ಲ ಸರ್,
ನಮಗೆಲ್ಲ ಗೊತ್ತಾ ತೋರಿ ಸರ್.
ಅಮರ ಆ ಕಡೆ ಕೇಳ್ರಿ, ನಾಲ್ಕು
ಹತ್ತು ಗಂಟೆ ಸರ್, ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ
ಹ್ಞೂ
ನಾಲ್ಕು ಗಂಟೆ ತನಕ ನೀವು ಕಟ್ಟಿದ್ರಂದ್ರೆ
ತುಂಬ್ತೀವಿ ಅಂತ ಹೇಳಿ.
ಈಗ ನಾಲ್ಕು ಗಂಟೆ ಕೊಡೋದೇನೋ, ಐದು ಗಂಟೆ
ಚಾವಿ ಕೊಡ್ತಾರ ಬ್ಯಾಂಕ್.
ಅಲ್ಲಲ್ಲ, ಈಗ ಯಾ ಅಲ್ರಿ, ಚಾವಿ ಹಾಕಿ ಕೊಡೋದ್ರಾಗ ಏನೈತಿ?
ಕೊಡೋದೇನೋ, ಜೀವ ಹೊಡೆದ ಹೋಗೋದಿತ್ತು. ಹಾಂ, ಆಯ್ಕೆ ಕೊಡೋದ್ರಾಗೇನು ಪ್ರೆಸ್ಟೀಜ್ ಇರ್ತದೇನ್ರಿ ಇಲ್ಲಿ?
ಇಲ್ರಿ ಇಲ್ರಿ.
ಪ್ರೆಗ್ನೆಂಟ್ ಇದ್ದು ಹುಡುಗಿ ಸನೇಕ ಇದು ಮ- ಇದು ಮಾಡ್ಕೊಳಕತ್ತಿಲ್ಲ ಸರ ನೀವು.
ಲಾಕ್
ಹೋಗ್ಬಿಟ್ರಿ ಅಲ್ರಿ ಈಗ ಹೋದ್ ಬಿಡ್ರಿ.
ಅವನಿಗ ಮನೆ ಉತ್ತಾರ ಇಲ್ಲಿ ಪಂಚಾಯತಿ ಮನೆ ಉತ್ತಾರ ತಗೊಂಡ್ರಿ ಸಲೆ, ಮನೆ ಉತ್ತಾರ ತಗೊಂಡ್ಲಿ.
ಏ, ಆಂಬುಲೆನ್ಸಿಗೆ ಫೋನ್ ಮಾಡ, ಆಕಿನ ಹೊರಗೆ ಕರ ಇದು ಆಗೈತಪ್ಪ ಅಂತ ಆಕಿಗೆ ಅಂತೇಳಿ, ತ್ರಾಸ ಆಗೈತೆ ಅಂತೇಳಿ.
ಇನ್ನೊಂದು ಹೊಡೆದ್ರ ನ್ಯಾಯಾಲಯ ನಿಂದನೆ ಕೇಸ್ ಆಗುತ್ತೆ ಅಂತ ಹೇಳಿ.
ಅದು ಯಾರು ಮುಟ್ಟುದೇ ಇಲ್ರಿ ನಾವು ಅದ್ರ ಸನೇಕ.
ಇನ್ನು ಮಾತಾಡ.
ಮಾತಾಡ.
ಮನೆ ಕೀಲಿ ಹಾಕೊಂಡು ಹೋಗ್ಯಾರ ರೀ. ನಮ್ಗೆ ಒಂದು ಎರಡು ತಾಸು ಟೈಮ್ ಕೊಡಂದ್ರೆ ಕೊಡ್ಲಿಲ್ಲ ರೀ. ಮಾಡಿದ್ದು ಮಗ, ಹಿರಿಯ ಮಗ ಸಾಲ ಮಾಡಿದ್ದು ಅವ್ನ ಹೆಸ್ರು ಮೇಲೆ ಐತಿ. ಒಂದು ನಾಲ್ಕು ಮೊದಲು ಕಟ್ಕೋತ ಬಂದಿದ್ದು ರೀ. ಈಗ ಒಂದಿಷ್ಟು ತ್ರಾಸು ಇದ್ದಿದ್ದು ಕಟ್ಟೋದು ಆಗಲಿಲ್ಲ. ಅವ ಊರು ಬಿಟ್ಟು ಹೋಗ್ಯಾನ ರೀ. ಅವ ಫೋನ್ ರಿಸೀವ್ ಮಾಡಕ್ಕೆ ತಯಾರಿಲ್ಲ. ಮತ್ತು ಈಗ ಒಂದು ಎರಡು ತಾಸು ಟೈಮ್ ಕೊಡಿರಿ, ನಾವು ಕಟ್ತೀವಿ ಅಂತ. ನೀವು ಒಂದೊಮ್ಮೆಲೆಗೆ ಬಂದು ಮನೆ ಹಿಂಗೆ ನಾವು ಹೊರಗೆ ಬೀಳ್ಬರ್ರಿ, ಹೊರಗೆ ಬೀಳ್ಬರ್ರಿ. ನನ್ನ ಸೊಸೆ ಹೊಟ್ಟೆಲಿ ಐತಿ. ನೀವು ಊಟ ಮಾಡಕ್ಕೆ ಸನಕ ಟೈಮ್ ಕೊಡ್ಲಿಲ್ಲ ರೀ ಅವರು. ಹೊರಗೆ ಬರ್ರಿ ಬರ್ರಿ, ಹೊರಗೆ ಹೋಗಿ ಬರ್ರಿ ಅಂತಂದ್ರೆ ಎಲ್ಲ ರೂಮ್ ಗೀಮ್ ಎಲ್ಲ ಚಾವಿ ಹಾಕಿ, ಹೊರಗಿಂದ ಚಾವಿ ಹಾಕಿ ನಮ್ಮನ್ನು ಇಲ್ಲೇ ಕೆಟ್ಟ ಬಿಸಿಲಾಗ ಊಟ ಇಲ್ಲ, ನೀರಿಲ್ಲ, ಇಲ್ಲಿ ಕುಂತು ಬಿಟ್ಟೇವ್ರಿ. ಇದಕ್ಕೆ ಮಾಡೋದು ಹ್ಯಾಂಗೆ ರೀ? ನಾವು ಪರಿಹಾರ ಹ್ಯಾಂಗೆ ಮಾಡ್ತೀರಿ ನೋಡಿರಿ, ನೀವೇ ಕೊಡಿರಿ.
ನಿಮ್ಗೇನು ಗರ್ಭಿಣಿ ಐತಿ ಅಂತ ಹುಡುಗಿ ಅಂತ ಹೇಳಿದ್ರಲ್ಲ ನೀವು, ಅವ್ರು ಏನು ನನ್ನ ಏನರ ಸಂಬಂಧನೆ ಮಾಡಿದ್ರೆ ಏನೂ ಇಲ್ಲ ಅವ್ರು?
ಅದೇನು ಏನು ಸಮಾಧಾನ ಮಾಡಿಲ್ಲ ರೀ ಅವ್ರು. ಏನು ಕೇಳೋ ಅದನ್ನು ಕಿವ್ಯಾಗ ಹಾಕೊಳ್ಳಿಲ್ಲ ರೀ ಅವರು.
ಮತ್ತು ನೀವು ಇನ್ನೊಂದು ಸ್ವಲ್ಪ ಟೈಮ್ ಏನರ ಕೇಳಿದ್ರೆ ಒಂದು ತಾಸು ಎರಡು ತಾಸು ಕಟ್ತೀನಿ ಮಾಡ್ತೀನಿ ಅಂತ ಏನರ ಅಂದರೆ ನೀವು?
ಅಯ್ಯ, ಅಂಥದಕ್ಕೆಲ್ಲ ಅವಕಾಶನೇ ಕೊಟ್ಟಿಲ್ರಿ ಅವರು.
ಎರಡು ತಾಸು ಅವಕಾಶನೇ ಕೊಟ್ಟಿಲ್ಲ ರೀ ಅವರು.
ಅವಕಾಶನೇ ಕೊಟ್ಟಿಲ್ಲ.
ಹಾಂ ಹಾಂ ಅದಕ್ಕೆ ದಾದ ಮಾಡಲಿಲ್ಲ ರೀ ಅದು.
ಪ್ರೆಗ್ನೆಂಟ್ನು ಅವ್ರು ವಿಚಾರ ಮಾಡ್ಲಾರ್ದ ಹೊರಗೆ ಹಾಕ್ಯಾರ ಅವ್ರು.